ನಮಸ್ಕಾರ ಎಲ್ಲರಿಗೂ, ನಾನು ಶಾಂತಲಾ ಸಂತೋಷ್, ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ವಿದ್ಯಾರ್ಥಿಗಳಿಗೆ ನೆನಪಿನ ಶಕ್ತಿ ಹೆಚ್ಚಿಗೆ ಹೆಚ್ಚಿಗೆ ಮಾಡೋದಕ್ಕೆ ಕೆಲವು ಪೋಷಕರು ಮಾತ್ರೆಗಳನ್ನ ಕೊಡ್ತಾ ಇರ್ತಾರೆ, ಅಥವಾ ಯಾವ್ದಾದ್ರು ಟಾನಿಕ್ ಅನ್ನ ಕೊಡ್ತಾ ಇರ್ತಾರೆ, ಅಥವಾ ಇಂಜೆಕ್ಷನ್ ಅನ್ನ ಮಾಡಿಸ್ತಾ ಇರ್ತಾರೆ. ಹೀಗೆ ಹಲವಾರು ವಿಷಯಗಳ ಅಂದ್ರೆ ಆ ಒಂದು ಮಕ್ಕಳ ನೆನಪಿನ ಶಕ್ತಿಯನ್ನ ಜಾಸ್ತಿ ಮಾಡೋದಕ್ಕೆ ಏನೆಲ್ಲಾ ದಾರಿಗಳಿದೆಯೋ ಅವುಗಳನ್ನ ಪೋಷಕರು ಇತ್ತೀಚಿನ ದಿನಗಳಲ್ಲಿ ಹುಡ್ಕೊಳ್ತಾ ಇದ್ದಾರೆ. ಆಮೇಲೆ ಮಕ್ಕಳಿಗೂ ಸಹ ನೆನಪಿನ ಶಕ್ತಿ ಜಾಸ್ತಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಮಾತ್ರೆಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ಒಂದು ನೆನಪಿನ ಶಕ್ತಿ ಈ ಒಂದು ವಿಚಾರವಾಗಿ ನಾವು ಆಲೋಚನೆ ಮಾಡಿದಾಗ ಆ ಒಂದು ವಿಷಯ ನೆನಪಿನ ಶಕ್ತಿ ಹೇಗಿರುತ್ತೆ, ಹೇಗೆ ವೃದ್ಧಿ ಆಗತ್ತೆ ಮತ್ತು ಅವುಗಳನ್ನ ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದಕ್ಕೆ ಕೆಲವು ವಿಷಯಗಳನ್ನ ಈಗ ತಿಳಿದುಕೊಳ್ಳೋಣ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಜೀವನ ಶೈಲಿ, ನಮ್ಮ ಒಂದು ಅನುವಂಶಿಕವಾಗಿ ಬಂತ ಬಂದಂತಹ ಗುಣಲಕ್ಷಣಗಳು, ಆಹಾರ ಪದ್ಧತಿ, ನಾವು ಮಾಡುವಂತಹ ಚಟುವಟಿಕೆಗಳು, ಆಹಾರ ಅಭ್ಯಾಸಗಳು, ಇವು ಎಲ್ಲವೂ ಸಹ ನಮ್ಮ ಒಂದು ನೆನಪಿನ ಶಕ್ತಿಯ ಮೇಲೆ ಪ್ರಭಾವವನ್ನ ಬೀರ್ತಾ ಇರತ್ತೆ. ಸೊ ಈ ವಿಷಯಗಳು ನಮ್ಮ ನೆನಪಿನ ಶಕ್ತಿ ಜಾಸ್ತಿ ಆಗೋದಕ್ಕೂ ಮತ್ತು ಕುಂಠಿತ ಆಗೋದಕ್ಕೂ ಸಹ ಪ್ರಭಾವಗಳನ್ನ ಬೀರ್ತಾ ಇರತ್ತೆ. ಇಲ್ಲಿ ಪ್ರಮುಖವಾಗಿ ನಾವು ತಿಳಿದುಕೊಳ್ಬೇಕಾದಂತಹ ಅಂಶ ಏನು ಅಂದ್ರೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುವುದಕ್ಕಾಗಿ ಯಾವುದೇ ಮಾತ್ರೆ, ಇಂಜೆಕ್ಷನ್ ಆಗಿರ್ಬೋದು, ಟಾನಿಕ್ಗಳಾಗಿರಬಹುದು, ಅದರಿಂದ ಉಪಯೋಗ ಇಲ್ಲ. ಅವುಗಳನ್ನ ನಾವು ವಿದ್ಯಾರ್ಥಿಗಳಿಗೆ ಕೊಡೋದಾಗ್ಲಿ, ದೀರ್ಘಕಾಲಿಕವಾಗಿ ಕೊಡೋದಾಗ್ಲಿ ಮಾಡಿದಾಗ ಇವಾಗ ಇವುಗಳಿಂದ ವಿದ್ಯಾರ್ಥಿಗಳ ಒಂದು ಆರೋಗ್ಯನೂ ಸಹ ಹದಗೆಡುತ್ತದೆ. ನೀವು ಯಾವುದೇ ಒಂದು ಔಷಧಿಯನ್ನ ನೆನಪಿನ ಶಕ್ತಿ ವೃದ್ಧಿ ಮಾಡೋದಕ್ಕೆ ಕೊಡ್ಬೇಕು ಅನ್ಕೊಂಡಿದ್ರೆ ಮೊದಲು ವೈದ್ಯರನ್ನ ಸಂಪರ್ಕಿಸಿ, ಅವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳಿಕೊಳ್ಳಿ. ಮಕ್ಕಳ ಒಂದು ನೆನಪಿನ ಶಕ್ತಿಯನ್ನ ನಾವು ಜಾಸ್ತಿ ಮಾಡ್ಬೇಕು ಅಂತ ಹೇಳಿದ್ರೆ ಸರಿಯಾದ ಆಹಾರ ಕ್ರಮ ಮೊದಲು ಇರ್ಬೇಕು. ಆಮೇಲೆ ಅವರು ನಿದ್ರೆಯನ್ನು ಸಹ ಸರಿಯಾಗಿ ಮಾಡ್ತಾ ಇರ್ಬೇಕು. ಆಮೇಲೆ ಒಳ್ಳೆಯ ಒಂದು ಜೀವನ ಶೈಲಿಯನ್ನು ಸಹ ರೂಢಿಸ್ಕೊಂಡಿರ್ಬೇಕು. ಈ ಮೂರು ಮುಖ್ಯ ಅಂಶಗಳನ್ನ ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು. ಮಕ್ಕಳ ಒಂದು ನೆನಪಿನ ಶಕ್ತಿ ವೃದ್ಧಿ ಆಗತ್ತೆ ಸರಿಯಾದ ಒಂದು ಆಹಾರ ಕ್ರಮ, ನಿದ್ದೆ ಮತ್ತು ಚಟುವಟಿಕೆಗಳು, ಇವೆ ಮೂರು ಇರ್ಬೇಕಾಗತ್ತೆ. ಆಮೇಲೆ ಸತತ ಪ್ರಯತ್ನ, ಅವರು ಮಾಡುತ್ತಿರುವ ಅಧ್ಯಯನಗಳನ್ನ ಸತತ ಪ್ರಯತ್ನದಿಂದ ಸದೃಢ ಮನಸ್ಸಿನಿಂದ ಅವರು ಓದ್ಕೊಂಡ್ರೆ ಅವರ ನೆನಪಿನ ಶಕ್ತಿ ವೃದ್ಧಿ ಆಗತ್ತೆ. ಆಮೇಲೆ ಇಲ್ಲಿ ಆತಂಕಕ್ಕೆ ಈಡಾಗುವ ಹಲವಾರು ವಿಷಯಗಳು ಮಕ್ಕಳ ಮನಸ್ಸಿನಲ್ಲಿ ಹಲವಾರು ದಿನಗಳವರೆಗೆ ಇದ್ರೂನು ಸಹ ಅವರ ನೆನಪಿನ ಶಕ್ತಿ ಕುಂಠಿತ ಆಗತ್ತೆ. ಸೊ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತಹ ವಿಷಯಗಳನ್ನ ಯಾವ್ದಾದ್ರು ಇದ್ರೆ ಮಕ್ಕಳಿಗೆ ಅವುಗಳನ್ನ ಕೇಳಿ ನೀವು ತಿಳಿದುಕೊಳ್ಳಿ. ಯಾವ್ದಾದ್ರು ವಿಷಯದ ಬಗ್ಗೆ ಹಲವಾರು ದಿನಗಳವರೆಗೆ ಆಲೋಚನೆ ಮಾಡ್ತಾ ಇದೀಯಾ ಮಗು, ಇದರಿಂದ ಕಲಿಕೆಯಲ್ಲಿ ಹಿಂದೆ ಉಳಿತಾ ಇದೆಯಾ, ನೆನಪಿನ ಶಕ್ತಿ ಕುಂಠಿತ ಆಗ್ತಿದೆಯಾ, ಇದರಿಂದ ಭಯ ಇರಬಹುದು, ಆತಂಕ ಇರಬಹುದು, ಯಾವುದೋ ವಿಷಯದ ಬಗ್ಗೆ ಅದಕ್ಕೆ ಆ ದಿನನಿತ್ಯ ಆಲೋಚನೆ ಮಾಡಿ ಮಾಡಿ ಆ ಒಂದು ಮಗು ಕುಗ್ಗಿ ಹೋಗಿದ್ಯಾ ಅನ್ನೋದನ್ನ ನಾವು ಕೇಳಿ ತಿಳಿದುಕೊಳ್ಬೇಕಾಗತ್ತೆ. ಆಮೇಲೆ ನೆನಪಿನ ಶಕ್ತಿಯನ್ನ ನಾವು ಹೆಚ್ಚು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಅದರ ಬಗ್ಗೆ, ಅಂದ್ರೆ ನಾವು ಯಾವುದರಲ್ಲಿ ನೆನಪನ್ನ ಇಟ್ಕೊಂಡಿರ್ಬೇಕು, ಯಾವ ವಿಷಯಗಳ ಬಗ್ಗೆ ಅಂತ ಅನ್ಕೊಂಡಿರ್ತೀವೋ ಅವುಗಳನ್ನ ನಾವು ಸತತ ಪ್ರಯತ್ನದಿಂದ ಅಧ್ಯಯನ ಮಾಡ್ಬೇಕಾಗತ್ತೆ, ಅವುಗಳ ಬಗ್ಗೆ ಆಲೋಚನೆ ಮಾಡ್ಬೇಕಾಗತ್ತೆ. ನನಗೆ ನಾನು ಓದಿರುವುದು ನೆನಪು ಇರ್ತಾ ಇದೆ ಅನ್ನೋದನ್ನು ಸಹ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ತಾ ಇದ್ದಾಗ ನಮ್ಮ ಒಂದು ನೆನಪಿನ ಶಕ್ತಿ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗತ್ತೆ. ಇದು ಮಕ್ಕಳಿಗೂ ಸಹ ಅನ್ವಯ ಆಗತ್ತೆ, ಯುವಕ ಯುವತಿಯರಲ್ಲೂ ಸಹ ಅನ್ವಯ ಆಗತ್ತೆ ಮತ್ತು ಮಧ್ಯ ವಯಸ್ಸಿನಲ್ಲಿ ಇರುವವರಿಗೂ ಸಹ ಅನ್ವಯ ಆಗುತ್ತೆ. ಸೊ ವಿನಾಕಾರಣ ಯಾವುದೇ ಒಂದು ಮಾತ್ರೆ ತೆಗೆದುಕೊಳ್ಳೋದಾಗ್ಲಿ, ಟಾನಿಕ್ ಅನ್ನ ನಾವು ಕುಡಿಯೋದಾಗ್ಲಿ, ಇಂಜೆಕ್ಷನ್ ತೆಗೆದುಕೊಳ್ಳೋದಾಗ್ಲಿ, ಇದರಿಂದ ಮುಂದೆ ಆರೋಗ್ಯ ನಾವು ಹದಗೆಡಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಇದರಿಂದ ಸೈಡ್ ಎಫೆಕ್ಟ್ಸ್ ಸಹ ಮಕ್ಕಳಲ್ಲಿ ಮುಂದೆ ಬರಬಹುದು. ಸೊ ಇವುಗಳಿಂದ ಎಚ್ಚರಿಕೆಯಿಂದಿರಿ. ಯಾವುದೇ ಒಂದು ಮಾತ್ರೆ, ಟಾನಿಕ್, ಇಂಜೆಕ್ಷನ್ಗಳನ್ನ ನೆನಪಿನ ಶಕ್ತಿಯನ್ನ ವೃದ್ಧಿಸಲು ತೆಗೆದುಕೊಳ್ತಾ ಇದ್ರೆ ಇವುಗಳನ್ನ ನಿಲ್ಲಿಸಿ ವೈದ್ಯರನ್ನು ಸಂಪರ್ಕಿಸಿ ಏನು ಮಾಡ್ಬೇಕು ಅನ್ನೋದನ್ನ ತಿಳಿದುಕೊಳ್ಳಿ. ನೆನಪಿನ ಶಕ್ತಿಯನ್ನ ವೃದ್ಧಿಸ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅಂತ ಹಲವಾರು ಪೋಷಕರು ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ. ಮಕ್ಕಳು ಸಹ ನನಗ್ ನೆನಪೇ ಇರೋದಿಲ್ಲ, ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಸೊ ಅವರಿಗಾಗಿ ಈ ಒಂದು ಚಿಕ್ಕ ವಿಡಿಯೋ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ಒಂದು ಜೀವನ ಶೈಲಿ, ಆಹಾರ ಕ್ರಮ ಮತ್ತು ನಿಮ್ಮ ನಿದ್ರೆಯನ್ನ ನೀವು ಮೊದಲು ಗಮನದಲ್ಲಿಟ್ಕೊಂಡಿರಿ. ಇವುಗಳನ್ನ ಒಳ್ಳೆಯ ರೀತಿಯಿಂದ ನಾವು ರೂಢಿಸಿಕೊಂಡ್ರೆ ಮತ್ತು ಸತತ ಪ್ರಯತ್ನ, ಸದೃಢ ಮನಸ್ಸಿನಿಂದ ನಮ್ಮ ವಿಷಯಗಳನ್ನ ನಾವು ಓದ್ಕೊಂಡ್ರೆ ನಮ್ಮ ಒಂದು ನೆನಪಿನ ಶಕ್ತಿ ವೃದ್ಧಿ ಆಗತ್ತೆ. ಈ ಕೆಲವು ಅಂಶಗಳನ್ನ ಎಲ್ಲರಿಗೂ ಸಹ ತಲುಪಿಸೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ಸೊ ವಿಷಯ ನಿಮಗೆ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆಗೂ ಸಹ ನೀವು ಶೇರ್ ಮಾಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.